ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಸುರೇಶ್ ಅಂತ. ನಾನು ನಿಮಗೆ ಲಾಸ್ಟ್ ಟೈಮ್ ನಮ್ಮ ವಿಡಿಯೋದಲ್ಲಿ ಎಲ್ಲರೂ ನೋಡಿದ್ದೀರಾ, ನನ್ನನ್ನು ಕೆಲವರು ನೋಡಿದಿರಲ್ಲ, ನೋಡಿದವ್ರಿಗೆ ಗೊತ್ತಿದೆ. ನಾನು ದುಬೈಯಲ್ಲಿ ಇದ್ದಿದ್ದು, ದುಬೈದು ವಿಡಿಯೋನೆಲ್ಲ ಹಾಕ್ತಾ ಇದ್ದೆ. ಈಗ ನಾನು ಸಡನ್ಲಿ ನಮಗೆ ಇಂಡಿಯಾಗೆ ಬಂದಿದ್ದೀನಿ. ಸೊ ಅದಕ್ಕೆ ವಿಡಿಯೋಸ್ ಬರ್ತಾ ಇರಲಿಲ್ಲ ಅಲ್ಲಿದು. ಸೊ ಇವತ್ತಿಂದ ಇಂಡಿಯಾದಲ್ಲಿದ್ದೀನಿ. ಈಗ ಸ್ವಲ್ಪ ದಿವಸದ ಮಟ್ಟಿಗೆ ನಾವಿಲ್ಲೇ ಫ್ಯಾಮಿಲಿ ಜೊತೆಗಿದ್ದೀನಿ. ನಾವೀಗ ಇಲ್ಲಿದೆ ವಿಡಿಯೋ ಮಾಡಿ ಹಾಕ್ತೀವಿ. ಮತ್ತು ಕೆಲವರು ತುಂಬ ಕಮೆಂಟ್ ಮಾಡಿದ್ರಿ, ಕೆಲಸದ ಬಗ್ಗೆ ಡೀಟೇಲ್ಸ್ ಕೊಡಿ, ಮತ್ತು ಅಲ್ಲಿಗೆ ಹೋಗ್ಬೇಕಾದ್ರೆ ಏನೆಲ್ಲ ಪ್ರೋಸೆಸ್ ಬೇಕು, ಎಷ್ಟೆಲ್ಲ ದುಡ್ಡು ಖರ್ಚಾಗುತ್ತೆ, ಯಾರು ಏಜೆಂಟ್ ಹಿಡಿಬೇಕು, ಹೆಂಗೆ ಮಾಡಬೇಕು, ವೀಸಾಗೆ ಎಲ್ಲಿ ತೊಗೊಳ್ಬೇಕಂತ. ಅದನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ ಹೇಳ್ತೇನೆ ಹೇಳ್ತೇನೆ. ಈಗ ಜಸ್ಟ್ ನಾನು ಈಗ ಮನೆಯಲ್ಲಿದ್ದೀನಿ. ನಮ್ಮದೊಂದು ಸಣ್ಣ ಮನೆ ನಿಮಗೆ ತೋರಿಸ್ತೀನಿ ಮತ್ತು ನನ್ನ ವೈಫ್ ಇದ್ದಾರೆ, ಅವರನ್ನು ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ, ಬನ್ನಿ.
ನಮಸ್ಕಾರ, ನನ್ನ ಹೆಸರು ಕಲ್ಪನಾ ಅಂತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತು ಏನು ವಿಶೇಷ ಅಂದರೆ, ನಮ್ದು ಇವತ್ತು ತ್ರೀ ಇಯರ್ಸ್ ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇದೆ. ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಮತ್ತು ನಮ್ಮ ಆ್ಯನಿವರ್ಸರಿಗೆ ವಿಶ್ ಕೂಡ ಮಾಡಿ. ನಾವು ಈಗ ಗೋವಾದಲ್ಲಿದ್ದೀವಿ ಸದ್ಯಕ್ಕೆ, ಕರ್ನಾಟಕದಲ್ಲಿಲ್ಲ, ಇಲ್ಲೇ ಇದ್ದೇವೆ ನಾವು. ನಮ್ಮದೊಂದು ಪಾಪು ಕೂಡ ಇದೆ, ಈಗ ಅದು ಸೊ ಮಲಗಿದೆ, ಈಗ ಅದಕ್ಕೆ ಈಗ ಎಂಟ್ರಿ ಇಲ್ಲ. ನೆಕ್ಸ್ಟ್ ಬ್ಲಾಗಲ್ಲಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಮಗೆ ಖಂಡಿತ ಪರಿಚಯ ಮಾಡಿಕೊಡ್ತೇವೆ ಪುಟ್ಟಮ್ಮನ. ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you. Just ನಾವು ಹೊರಗೆ ಹೋಗಿ ಸ್ವಲ್ಪ ಗೋವಾನ ತೋರಿಸ್ತೀವಿ. ಬೀಚ್ ಕಡೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ನೋಡಬೇಕು. ಹೋದರೆ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಇಲ್ಲದಿದ್ದರೆ ಬೇರೆ ಕಡೆ ಪ್ಲೇಸ್ಗೆ ಹೋಗಿ ನಾವು ನಿಮಗೆ ವಿಡಿಯೋನ ತೋರಿಸಿ ತೋರಿಸ್ತೀವಿ. ಆನ್ ಮಾಡಿದ್ದೆ
ಸ್ಟ್ಯಾಂಡ್ ಹುಡುಕ್ತಾ ಇದ್ದಾರೆ. ಇದು ನಮ್ದು ಚಿಕ್ಕ ಒಂದು ದೇವರಿಡೋ ಜಾಗ ನಾವು ಮಾಡ್ಕೊಂಡಿರೋದು. ಇಲ್ಲಿ ಗೋವಾದಲ್ಲೆಲ್ಲ ಆ ಥರ.
ಸೆಲ್ಫಿ ಸ್ಟಿಕ್ ಇದೆ. ದೀದಿ ದೀದಿ ಮೇಲೆ ನೋಡ್ಬೇಡ ನೀನ. ಇಲ್ಲ ಶಾನು, ಇದು ಬೀಚ್ ಪಕ್ಕದಲ್ಲಿ ಮಕ್ಕಳಿಗೆ ಆಟ ಆಡ್ಲಿಕ್ಕೆಲ್ಲ ಮಾಡಿದ್ದಾರೆ ಇಲ್ಲಿ. ಬನ್ನಿ ಬೀಚ್ ನೋಡ್ಕೊಂಬರೋಣ. ಹೀಗೆ ನಮ್ಮದೊಂದು ಸಣ್ಣ ಬ್ಲಾಗು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಈಗ ಸ್ಟಾರ್ಟಿಂಗ್ ಮಾಡಿದ್ದೇವೆ ಯೂಟ್ಯೂಬ್ ಚಾನಲ್, ನಮ್ಮದು ಒಂದು ಇರಲಿ ಅಂತ. ನಿಮ್ಮ ಸಪೋರ್ಟಿಂದ ಎಲ್ಲ ಆಗ್ಬೋದು ಅಂತ ಅನಿಸ್ತಾ ಇದೆ, ಸಪೋರ್ಟ್ ಮಾಡಿ. ನಮ್ಮ ಮಗಳು ಬೀಚ್ ನೋಡಿರಲಿಲ್ಲ, ಈ ಫಸ್ಟ್ ಟೈಮ್ ಬಂದಿದ್ದಾಳೆ ಅವಳು ನೋಡಲಿಕ್ಕೆ. ಬನ್ನಿ, ಬೀಚ್ ಸನ್ಸೆಟ್ ಆಗ್ತಾ ಇದೆ. ನಾವು ಇಲ್ಲಿಂದ ಈಗ ಬೀಚ್ ಕಡೆಯಿಂದ ಎಲ್ಲ ಅಡ್ಡಾಡಿ ತಿರುಗಿ ನಾವು ಹೋಗ್ತಾ ಇದೀವಿ ಈಗ ಪಿಜ್ಜಾ ತಿನ್ನಬೇಕು ಅಂತೆ. ನಮ್ಮ ಮೇಡಮ್ಗೆ ಪಿಜ್ಜಾ ಆದರೆ ಇಷ್ಟ. ಪಿಜ್ಜಾ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಪಿಜ್ಜಾ ಮಾಲ್ಗೆ ಹೋಗೋಣ. ಡೊಮಿನೋಸ್ ಅಲ್ಲ, ಪಿಜ್ಜಾ ಹಟ್ ಅಂತ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಹೇಗೆ ಸಿಗ್ತದೆ ಪಿಜ್ಜಾ ಅಂತ. ಹಾಂ ಅಪ್ಪಾಜಿ, wow, happy birthday, happy birthday ಬರ್ತಿದ್ದಾರಲ್ಲ ಅಪ್ಪಾಜಿ ಅಲ್ಲಿ. ಹಾಂ, ಆದ್ರೆ ಏನು ಮಾಡೋದು, ಏನೇನೋ ಹೋಗಿ ಏನೇನೋ ಆಯ್ತು. ಕ್ಯಾಮ್ರಾ ಇಟ್ಟಿದ್ದಾರೆ ಇವರು. Pizza Hut, love pizza, love pizza ಅಂತ. ವಾವ್, ನೋಡಪ್ಪಾಜಿ, ನಮ್ಗೆ ಸಣ್ಣ ಸಣ್ಣ ನಿಂಗೆ ದೊಡ್ಡ ದೊಡ್ಡ ತೊಗೊಂಡಾಳೆ ಮಮ್ಮಿ. ಅಪ್ಪಾಜಿ ವಾ ಕೊಡೋದಕ್ಕೆ ಪಿಜ್ಜಾ ಪಿಜ್ಜಾ ನೋಡಿ, ಪಿಜ್ಜಾ ಪಿಜ್ಜಾ. ಅಂತೂ ನಾವು ಪಿಜ್ಜಾ ಶಾಪಲ್ಲಿ ಒಂದು ಪಿಜ್ಜಾ ತಿಂದ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ bye bye, take care, thank you.